ಸೊ ನನ್ನ ರಾಜು ಜೇಮ್ಸ್ ಬಾಂಡ್ finally December sorry December ಇಪ್ಪತ್ತೇಳು ಮಾಡಬೇಕಿತ್ತು. ಕಾರಣ ಅಂತ ನಿಮಗೆ ಗೊತ್ತಲ್ಲ ಕಾರಣ ಯಾಕೆಂತ ಎರಡು ದೊಡ್ಡ ಫಿಲ್ಮ್ ಬಂತು. ಹಾಗಾಗಿ ಫೆಬ್ರವರಿ ಹದಿನಾಲ್ಕಕ್ಕೆ ನಮ್ಮ ಪ್ರೊಡ್ಯೂಸರ್ ಅವರಿಗೆ ಪ್ರೇಮಿ ದಿನಗಳಂದ್ರೆ ತುಂಬಾ ಇಷ್ಟ ಅವರು, ಹಾಗಾಗಿ ಆ ದಿನನೇ ಮಾಡೋಣ ಅಂತ ಇದು ಮಾಡಿದ್ದಾರೆ. ಆ, ನಮ್ದು ಬೆಳಗ್ಗೆ ಪ್ರೇಮ, ಸಂಜೆ ಕೋಮ. ಇಲ್ಲ, ಆ ಥರ ಏನಿಲ್ಲ. ನಾನು ಅಷ್ಟು ಲವ್ ಮಾಡಲ್ಲ, ನಾನು ಲವ್ ಬಾಯ್ ಇಲ್ಲ. ನಾನು ನಾನು ಫಸ್ಟ್ ಅದಕ್ಕೆ ನನ್ನ ಸಾಂಗ್ ಫಸ್ಟ್ ಮಾಡಿದ್ವಲ್ಲ, ಬ್ರೇಕಪ್ ಸಾಂಗ್. ಸೊ ಬ್ರೇಕಪ್ ಬೇಕಿತ್ತ ಬೇಕಿತ್ತ ಸಾಂಗ್ ಮಾಡಿದ್ವಿ. ಅದಾದ್ಮೇಲೆ ಇವತ್ತು ಒಂದು ರೊಮ್ಯಾಂಟಿಕ್ ಸಾಂಗ್ನ ಇವತ್ತು ರಿಲೀಸ್ ಮಾಡಿದೀವಿ. ಆ, ತುಂಬಾ ಸೂಪರ್ ಆಗಿ ಶೂಟ್ ಮಾಡಿ, ಯಾಕೆಂದ್ರೆ ತುಂಬಾ ವೆದರ್ ಚಳಿ ಇತ್ತು, ನಂಗೆ ಸ್ಟೆಪ್ ಎಲ್ಲ ಹಾಕಕ್ಕೆ ಅಷ್ಟೆಲ್ಲ ಬರಲ್ಲ. ತುಂಬಾ ಬೈತಾ ಇದ್ರು ಅಯ್ಯ ಅಂತ ಮುರಳಿ ಸರ್, ಹೆದ್ರಿ ಹೆದ್ರಿ ಮಾಡ್ತಾ ಇದ್ವಿ. ಬಟ್ ಪ್ಯಾಕಪ್ ಆಗಿ ಮೂರು ಗಂಟೆ ಮೂರು ಗಂಟೆ ಮೇಲೆ ತುಂಬಾ ಫ್ರೆಂಡ್ಸ್ ಒಟ್ಟಿಗೆ ಇರ್ತಾ ಇದ್ವಿ. ಆ, ಹಂಗಾಗಿ ಸೆವೆನ್ ಡೇಸ್ ಆಯ್ತಷ್ಟೇ. ಇಲ್ಲಾಂದ್ರೆ ಅವ್ರು ಒನ್ ಡೇಸ್ಗೂ ಒನ್ ಡೇಗೂ ಮುಗಿಸ್ತಾರೆ ಸಾಂಗ್. ಮೊನ್ನೆ ಒಂದು ಒನ್ ಡೇಗೆ ಮಾಡ್ಕೊಟ್ರು, ಅಜಯಣ್ಣನ್ ಫಿಲ್ಮ್ ಒಂದ್ ಡೇಗೆ ಮಾಡಿದ್ರು. ಹಂಗಾಗಿ ಎಷ್ಟು ಫ್ಲೆಕ್ಸಿಬಲ್, ಪ್ರೊಡ್ಯೂಸರ್ ತಕ್ಕಂಗೆ ಸಾಂಗ್ ಶೂಟ್ ಮಾಡ್ಕೊಡ್ತಾರೆ. ಹಾಗಾಗಿ Murali sir, thank you sir, thank you so much. ನಿಮ್ಮೆಲ್ಲ ಸಪೋರ್ಟ್ ಕೊಡಿ. ಇನ್ನು ಮುಂದಿನ ದಿನಗಳಲ್ಲಿ ಟ್ರೈಲರು ಎಲ್ಲ ಬಿಡುಗಡೆ ಮಾಡ್ತೀವಿ. ಆ, ಎಲ್ಲ ವಿಷಯಗಳನ್ನ ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ, ತಾರಾ ಬಳಗದ ಬಗ್ಗೆ, ನಮ್ಮ ಟೀಮ್ ಬಗ್ಗೆ ಎಲ್ಲ, ನಮ್ಮ ಚಿತ್ರದ ಬಗ್ಗೆ ಏನು ಹೇಳಿದ್ದಾರೆ. ಸೊ ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗ್ತಿದೆ. ಆ, ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಫಿಲ್ಮ್ ಗೆಲ್ಲಿಸ್ಬೇಕು. Thank you.
ಅಲ್ಲ, ರಾಜು ಬನ್ಗಯ್ಯ ಜೆಂಟಲ್ಮ್ಯಾನ್, ಮುಂಬೈಗೆಲ್ಲ ಹೋಗಿದ್ರಿ ಅಂತ ಏನೋ ಕಿವಿಗ್ ಬಿತ್ತು ವಿಷಯ. ಏನ್ ಸಮಾಚಾರ ಕ್ಯಾಜಿ, ಮುಂಬೈ ಎಲ್ಲ ಏನಕ್ಕೆ ಅಂತ ಕೇಳ್ಬಹುದಾ?
क्या हिंदी नहीं आता है, बट हिंदी में रिलीज करता है हमारा प्रोड्यूसर.
ಹಿಂದಿನ
ಇಲ್ಲ, ನಮ್ಮ ಚಿತ್ರ ಆ, ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ, ಪ್ರೊಡ್ಯೂಸರ್ದೇ ಎಲ್ಲ ಅದಕ್ಕೆ ಫುಲ್ ಎಫರ್ಟ್ ಅಂತ ಹೇಳ್ಬೋದು. ನಾವು ಬೇಡ ಅಂದ್ರೂ, ಏಯ್ ನೀವು ನಿಮ್ಮನ್ನು ಪ್ಯಾನ್ ಇಂಡಿಯಾ ಕರ್ಕೊಂಡು ಹೋಗ್ತಿದ್ವಿ, ನೀವು ಅದನ್ನ ಬಳಸ್ಕೊಬೇಕು ಅಂತ ಹೇಳಿ ನಾ ಅವ್ರು ಯಾವ್ದೋ ಲಿಂಕ್ ಅಲ್ಲಿ ಅವರ ಲಂಡನ್ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಅಲ್ಲೊಬ್ರು ಡಿಸ್ಟ್ರಿಬ್ಯೂಷನ್ ಅವ್ರು ನಮ್ಮ ಮೂವಿನ ತಗೊಂಡಿದ್ದಾರೆ ಒಂದು ಕಂಪ್ನಿಯವರು. ಹಾಗಾಗಿ ನಮ್ಮ ಮೂವಿನ ಸೈಮಲ್ಟೇನಿಯಸ್ಲಿ ಕನ್ನಡ ಅಂಡ್ ಹಿಂದಿ ರಿಲೀಸ್ ಆಗ್ತಿದೆ ಫೋರ್ಟೀನ್ತ್. ಅದ್ರ ಪರವಾಗಿ ಫಸ್ಟ್ ಈ ಸಾಂಗ್ ನಾವು ಅಲ್ಲಿ ರಿಲೀಸ್ ಮಾಡಿದ್ವಿ ಮೊನ್ನೆ ಲಾಸ್ಟ್ ವೀಕ್ ಮುಂಬೈಲಿ. ಮುಂಬೈಲಿ ಕೂಡ ರಿಲೀಸ್ ಆಗ್ತದೆ. Thank you producer sir, ನನ್ನನ್ನು ಹಿಂದಿಗೂ ಕರ್ಕೊಂಡು ಹೋಗ್ತಾ ಇದ್ದಾರೆ, ಹಿಂದಿನೂ ಹೇಳ್ಕೊಡಿ ಹೆಂಗೆ. <laughs> Thank you.
Director, hero, heroine ಎಲ್ರಿಗೂ. ಆಕ್ಚುಲಿ ಈ ಸಾಂಗ್ ಯು ಕೆ ಅಂದಾಗ ಬಹಳ ಖುಷಿ ಆಯ್ತು ನನಗೆ. ಮ- ಆ, ದೀಪು ಸರ್ ನನಗೆ ಒಂದು ಎರಡು ಸಾಂಗ್ ಇದೆ, ಯು ಕೆ ಅಲ್ಲಿ ಮಾಡಬೇಕು ಅಂದ್ರು. ಸಿಕ್ತಪ್ಪ, ಒಳ್ಳೆ ಲಾಟ್ರಿ ಸಿಕ್ತು ನನಗೆ, ಯು ಕೆ ಹೋಗೋ ಅವಕಾಶ ಸಿಕ್ತು ಅಂತ ಅನ್ಕೊಂಡು ಸರಿ ಎಲ್ಲ ಕೊಟ್ವಿ, ಎಲ್ಲ ಪಾಸ್ಪೋರ್ಟ್ ಎಲ್ಲ ಕೊಟ್ಟು ಆ, ಹೊರಟ್ವಿ. ಹಾ, ವೀಸಾ ಸಿಕ್ತು, ಕರ್ಕೊಂಡು ಬಂದ್ರು ಪ್ರೊಡ್ಯೂಸರ್. ಕರ್ಕೊಂಡು ಎರಡ್ ಎರಡು ದಿವಸ ಟಕ್ಕಿ ಮಾಡಿಸಿದ್ರು ನಮ್ಗೆಲ್ಲ, ಫುಲ್ ಲೊಕೇಶನ್ಸ್ ಎಲ್ಲ ತೋರಿಸಿದ್ರು. ಆ ಲೊಕೇಶನ್ ತೋರ್ಸದ ತೋರಿಸ್ದಾಗ್ಲೇನೆ ಆಕ್ಚುಲಿ ಹೇಳ್ಬೇಕು, ಅದೊಂದು ವಿಷಯ ಹೇಳ್ಬೇಕು ನಾನಿಲ್ಲಿ. ಯಾಕಂದ್ರೆ ಇವಾಗ ನಾವು ಲೊಕೇಶನ್ ನೋಡ್ಕೊಂಡ್ಬಂದು ಇಲ್ಲಿ ನಾವೇನ್ ಮಾಡ್ತೀವಿ, ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ಅದು ಲೊಕೇಶನ್ ನೋಡಿ ಆ ಆ ಲೊಕೇಶನ್ಸ್ ನ ನಾವು ಅಂದ್ರೆ ಬ್ಲಾಕ್ ಮಾಡ್ಬೇಕಂದ್ರೆ ಫಿಫ್ಟಿ ಟು ಟೂ ಡೇಸ್ ಆಗುತ್ತೆ ಇಲ್ಲೆಲ್ಲ ನಾವು ಮಾಡ್ಬೇಕು ಅಂದ್ರೆ. ಬಟ್ ಅಲ್ಲಿ ಹಾಗಿಲ್ಲ. ಅಲ್ಲಿ ಸರ್ ನನಗೆ ಲೊಕೇಶನ್ ತೋರಿಸಿದಾಗ ಈ ಸರ್ ಈ ಲೊಕೇಶನ್ ಓಕೆ ಆಗತ್ತ ಅಂದ್ರೆ ಅಲ್ಲೇ ಸ್ಪಾಟ್ ಅಲ್ಲಿ ಅವ್ರ ಕೋರ್ಡಿನೇಟರ್ ಬರೋರು, ಅಲ್ಲಿ ಅಲ್ಲೇ ಲ್ಯಾಪ್ಟಾಪ್ ಅಲ್ಲಿ ತೆಗೆದು ಅಲ್ಲಿ ಒಂದು ಮೇಲ್ ಹಾಕೋರು. ಮೇಲ್ ಹಾಕಿದ ತಕ್ಷಣ ಇಮಿಡಿಯೇಟ್ ರೆಸ್ಪಾನ್ಸ್ ಬರೋದು, ಆ, ಈ ಲೊಕೇಶನ್ ಓಕೆ ಅಂತ ಹೇಳೋರು. ಬಟ್ ಎಷ್ಟು ಫಾಸ್ಟ್ ಆಗಿತ್ತು ಅಂದ್ರೆ ನಮಗೆ ಹೋಗಿ ಸುತ್ತಾಡ್ಕೊಂಡು ಆದ್ಮೇಲೆ ಹತ್ತು ದಿವಸ ಆದ್ಮೇಲೆ ಅದು ಆ ಥರ ಇರ್ಲಿಲ್ಲ. ನಮ್ಮಲ್ಲಿ ಆ ಥರ ಬರ್ಬೇಕಿಲ್ಲ. ಯಾಕಂದ್ರೆ ನೋಡಿ, ನನ್ಗೆ ಅದಕ್ಕೆ ಸಖತ್ ಖುಷಿ ಆಯ್ತು ಆ ವಿಷಯದಲ್ಲಿ. ಈ ಲೊಕೇಶನ್ ನೋಡಿರೋ ಜಾಗದಲ್ಲಿ ನಾವೆಲ್ಲ ಒಂದ್ ದಿವಸನೇ ನೋಡಿದಂದ್ರೆ ಅವ್ ನೋಡೋದು ಆ ಜಾಗ ನಮ್ಗೆ ಇಷ್ಟ ಆಯ್ತು ಅಂದ್ರೆ ಆ ಲೊಕೇಶನ್ ಅವ್ರು ಮೇಲ್ ಹಾಕ್ತಾರೆ. ಆ ಜಾಗಕ್ಕೆ ಹಾಕಿದಾಗ ನಮ್ಗೆ ರೆಸ್ಪಾನ್ಸ್ ಬರುತ್ತೆ ಸಾರ್ಗೆ, ಓಕೆ ಲೊಕೇಶನ್ ಓಕೆ ಆಗಿದೆ ಅಂತಾರೆ, ಫಿಕ್ಸ್ ಆಗ್ತಾ ಇತ್ತು. ಫಸ್ಟ್ ಡೇ ನಾವು ಅದ್ ಎರಡು ದಿವಸ ಲೊಕೇಶನ್ ನೋಡ್ಕೊಂಡ್ ಬಂದ್ವಿ. ಫಸ್ಟ್ ಡೇ ಶೂಟಿಂಗ್ ಸೂಪರ್ ಆಗಿ ಆಯ್ತು ನಮಗೆ. ಫಸ್ಟ್ ಡೇ ಶೂಟಿಂಗ್ ಸೂಪರ್ ಆಗಿ ಆಯ್ತು ನಮಗೆ, ಅಂದ್ರೆ ಫುಲ್ ಸಕ್ಸಸ್ಫುಲ್ ಆಗಿ ಆಯ್ತು. ಸೆಕೆಂಡ್ ಡೇ ಮಂಜು ಸರ್ ಬಂದು ಒಂದು ಮೀಟಿಂಗ್ ಹಾಕೋರು ಸಂಜೆ. ಮೀಟಿಂಗ್ ದಿನ ಮೀಟಿಂಗ್ ನಮ್ದು. ಆರು ಗಂಟೆ ಆಯ್ತು ಅಂದ್ರೆ ಮೀಟಿಂಗ್ ಹಾಕೋದು ತ್ರೀ ಅವರ್ಸ್. ನಾವೆಲ್ಲ ಓ ಸುತ್ತ ಸುತ್ತಾಡೋಣ ನೋಡೋಣ ಅಂದ್ರು ಏನು ಸಿಗ್ತಾ ಇರ್ಲಿಲ್ಲ. ಸರಿ ಹೆಂಗ್ ಹೇಳೋದು ಪ್ರೊಡ್ಯೂಸರ್, ಮೀಟಿಂಗ್ ಅಲ್ಲಿ ಕೂತ್ಕೊಳ್ತಾ ಇದ್ವಿ. ಮೀಟಿಂಗ್ ಮುಗಿದ್ಮೇಲೆ ನಾಳೆ ಹೇಳಿದ್ರು, ನಾಳೆ ಹನ್ನೊಂದರಿಂದ ಒಂದು ಹನ್ನೆರಡು ಒಂದು ಗಂಟೆವರೆಗೂ ಮಳೆ ಇರುತ್ತೆ ಅಂತ ಹೇಳಿದ್ರು. ಟೂ ಅವರ್ಸ್ ಮಳೆ ಇರುತ್ತೆ ಅಂದ್ರು. ನಾನಂದೆ ಏನಿಲ್ಲ ಬಿಡಿ ಸರ್, ಮಳೆ ಏನಿರಲ್ಲ, ಶೂಟ್ ಮಾಡ್ಬಿಡೋಣ ಹೋಗೋಣ ಅಂದ್ವಿ. ಸೇಮ್ ಅದೇ ತರ ಹನ್ನೊಂದು ಗಂಟೆಗೆ ಮಳೆ ಸ್ಟಾರ್ಟ್ ಆದ್ರೆ ಒಂದ್ ಗಂಟೆ ನಿಲ್ಲೋದು. ಅಂದ್ರೆ ಅಷ್ಟೊಂದು ಪ್ರೆಡಿಕ್ಷನ್ ಇರೋದು. ಅಂದ್ರೆ ಆ ಜಾಗದಲ್ಲಿ ಸರ್ ಹೇಳಿದ್ದು ಲೊಕೇಶನ್ಸ್ ಯಾವುದೇ ಆಗ್ಲಿ, ಆ ಜಾಗದಲ್ಲಿ ಮಳೆ ಬರ್ತದೆ ಮಳೆ ಬರುತ್ತೆ, ಗಾಳಿ ಅಂದ್ರೆ ಗಾಳಿ, ಹೀಗೆ ಇರುತ್ತೆ. ಆದ್ರೆ ಆ ಪ್ರಕಾರ ನಮ್ಗೆ ತ- ಬೆಳಗ್ಗೆ ಶೂಟಿಂಗ್ ಎಂಟು ಗಂಟೆಗೆ ಬೆಳಕು ಕರೆಯೋದು ನಮ್ಗೆ. ಆ ಮೂರ್ ಎರಡೂವರೆ ಮೂರು ಗಂಟೆಗೆಲ್ಲ ಕತ್ಲೆ ಆಗೋಗೋದು. ಸಿಗ್ತಾರೆ ತ್ರೀ ಅವರ್ ಶೂಟಿಂಗ್ಸ್ ನಮ್ಗೆ ಆ ಇದ್ರಲ್ಲಿ. ಅದ್ರಲ್ಲೂ ಆ ಚಳಿ, ತುಂಬಾ ಚಳಿ ಇರೋದು ಆ ಜಾಗದಲ್ಲಿ. ಪಾಪ ಹೀರೋಯಿನ್ ಒಂದ್ಸರಿ ಬಿದ್ದು ಹೋಗ್ಬಿಟ್ಟಿದ್ರು, ಅಂದ್ರೆ ಮೂರ್ಛೆಯಾಗಿ ಬಿದ್ದು ಅವ್ರಿಗೆ ಪಾಪ ಅವ್ರಿಗೆ ಅಷ್ಟೊಂದು ಚಳಿ ಇತ್ತು ಈ ಲೊಕೇಶನ್ಸ್ ಅಲ್ಲಿ. ಅದ್ಭುತವಾದ ಲೊಕೇಶನ್ ನಮ್ಗೆ ಮಂಜು ಸರ್ ನಮ್ಗೆ ಕೊಡ್ಸಿದ್ದು ಈ ಸಿನಿಮಾದಲ್ಲಿ. ನಿಜ ಹೇಳ್ಬೇಕಾದ್ರೆ ಒಂದೊಂದು ಬ್ಯೂಟಿ ಆಗಿದೆ. ಎರಡು ಸಾಂಗ್ ಅಷ್ಟೇನೆ ತುಂಬಾ ಒಳ್ಳೆ ಲೊಕೇಶನ್ ಕೊಟ್ಟಿದ್ರು. ಕಿರಣ್ ಸರ್ ಆಗಿರ್ಬೋದು, ನಮ್ಮ ಡೈರೆಕ್ಟ್ರು, ಆ ಕಾನ್ಸೆಪ್ಟು, ಆಮೇಲೆ ಲೊಕೇಶನ್ಸ್ ಎಲ್ಲಾನು ಶೂಟಬಲ್ ಆಯ್ತು ನಮಗೆ. ಅದೊಂದು ವಿಷಯ ಹೇಳಿಲ್ಲ, ಮರ್ತ್ಬಿಟ್ಟು ಹೇಳಿಲ್ಲ ಅಂತ ಗೊತ್ತಿಲ್ಲ ಇಲ್ಲಿ. ಅದೇನೆ ಕಾಸ್ಟ್ಯೂಮ್ಸ್ ಎಲ್ಲ ದಿನ ಆದ್ರೆ ಕರ್ಕೊಂಡು ಹೋಗೋರು, ದಿನ ಕರ್ಕೊಂಡು ಹೋಗೋದು, ಕಾಸ್ಟ್ಯೂಮ್ಸ್ ಪರ್ಚೇಸ್ ಮಾಡ್ಕೊಂಡ್ ಬರೋದು ನಮ್ದು ಇದೇ ಕೆಲಸ ಆಯ್ತು ಅಲ್ಲಿ. ಅದಕ್ಕೆ ಅಷ್ಟು ಬ್ಯೂಟಿ ಕಾಣ್ತಾ ಇದೆ ಎಲ್ಲಾನು ಪ್ರತಿಯೊಂದು. ಆ, ತುಂಬಾ ಚೆನ್ನಾಗಿ ಕೋಪರೇಟ್ ಮಾಡೋದು ಪ್ರತಿಯೊಂದು ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು. ಯಾಕಂದ್ರೆ ಆ ಚಳಿಲಿ ನಿಜವಾಗ್ಲೂ ಕೆಲಸ ಮಾಡೋಕ್ಕಾಗಲ್ಲ ಮೇಡಮ್. ಹೋಗಿದ್ದು ನವೆಂಬರ್ ಟೈಮಲ್ಲಿ ಹೋಗಿದ್ದು, ಸಿಕ್ಕಾಪಟ್ಟೆ ಚಳಿ, ಆಚೆ ಬರೋಕ್ಕಾಗಲ್ಲ, ಗ್ಲೌಸ್ ಹಾಕೊಂಡು ಬರಕ್. ಅಂಥದ್ರಲ್ಲಿ ಹೀರೋಯಿನ್ ಬರೀ ಈ ತರ ಟ್ರಾನ್ಸ್ಪರೆಂಟ್ ಸ್ಯಾರಿ ಹಾಕೊಂಡು, ಹೀರೋ ಅದು ಸ್ವಲ್ಪ ಕೋಟ್ಸ್ ಎಲ್ಲ ಹಾಕೊಳ್ಳೋ, ಪಾಪ ಅವ್ರು ಅದು ಇಲ್ಲ, ಪಾಪ ಅಷ್ಟೊಂದು ಇದಾಗಿ ಮಾಡೋರು, ವರ್ಕ್ ಮಾಡೋರು. ನಮ್ ನಾವು ಅಲ್ಲಿ ಟೆನ್ಷನ್ ಹೇಳ್ತಾ ಇದ್ವಿ, ಏ ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ. ಬಟ್ ಆದ್ರೆ ಆ ನೋವು ಅಲ್ಲಿ ನಮ್ಗೆ ಅಲ್ಲಿ ನಿಂತಾಗ್ಲೇ ಗೊತ್ತಾಗೋದು ಇದು. ಆ, ಆಮೇಲೆ ನಮ್ಮ ನಮ್ಮ ಇವ್ರ ಬಗ್ಗೆ ಮಾತಾಡ್ಬೇಕು, ಕ್ಯಾಮರಾಮನ್ ಸರ್ ಬಗ್ಗೆ ಮಾತಾಡ್ಬೇಕು. ಆ, ತುಂಬಾ ಅದ್ಭುತ ತಕ್ಕೊಟ್ಟಿದ್ದಾರೆ ಈ ಸಾಂಗ್ಗೆ. ಎಲ್ಲರೂ ತುಂಬಾ ಚಳಿಯಲ್ಲಿ ಮಾಡಿದ್ರು ಆ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ಓಡಾಡ್ಕೊಂಡು ಮಾಡೋದು ತುಂಬಾ ಕಷ್ಟ ಆಯ್ತು ಆ ಜಾಗಗಳಲ್ಲಿ. ಆ ಮನೋಹರ್ ಜೋಶಿ ಅವರು ತುಂಬಾ ಚೆನ್ನಾಗಿ ಇದ್ ಮಾಡ್ಕೊಂಡ್ರು. ನನ್ಗೆ ಗೊತ್ತಿರ್ಲಿಲ್ಲ ಲಿರಿಕ್ಸ್ ರೈಟರ್ ಫಿಮೇಲ್ ಅಂತ, ಬಟ್ ಅದ್ಭುತವಾಗಿ ಮಾಡಿದ್ದಾರೆ ಇದರಲ್ಲಿ ಸಾಂಗ್ ಇದನ್ನ. ಅದೇ ತರ ನಮಗೆ ಆ, ಇನ್ನೊಬ್ರು ಎಡಿಟರ್ ಅಮಿತ್ ಅಂತ ತುಂಬಾ ಚೆನ್ನಾಗಿ ಎಡಿಟ್ ಮಾಡ್ಕೊಂಡಿದ್ದಾರೆ ಈ ಸಾಂಗ್ ನ ಇದರಲ್ಲಿ. ಆಮೇಲೆ ಕೆ- ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸರ್ ಬಗ್ಗೆ ಮಾತಾಡೋಗಿಲ್ಲ. ಅವ್ರ ಜೊತೆಗೆ ಡಾರ್ಲಿಂಗ್ ಡಾರ್ಲಿಂಗ್ ಸಿಂಗ್ ಸಾಂಗ್ ಇಂದ ಹಿಡಿದು ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಸಾಂಗ್ಸ್ಗಳು, ಅವ್ರ ಜೊತೆಗೆ ಮಾಡೋ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. Thank you ಎಲ್ರಿಗೂ. ಇನ್ನೇನ ಕೇಳಿದ್ರೆ ಕೇಳ್ಬೋದು ಅಷ್ಟೇ.
ಯಾರ್ದಾದ್ರೂ ಏನಾದ್ರು ಪ್ರಶ್ನೆ ಇದೆಯಾ
ಅಲ್ಲಿ ಕ್ವಶನ್ ಸಾರಿ,
ಸರ್? ಅಲ್ಲಿ ಮೋಕ್ಷೇಂದ್ರ ಸರ್ನ ನೋಡ್ಕೊಂಡು ಮಾತಾಡಿ. ಈಗ ಸರ್, ಹೀರೋ ಹೀರೋಯಿನ್ ಅಲ್ಲಿ ಯಾರಿಗೆ ಜಾಸ್ತಿ ಸ್ವಲ್ಪ ನಾಚಿಕೆ ಸ್ವಭಾವ ಇತ್ತು? ಎಸ್ಪೆಷಲಿ ಇಂಥ ರೊಮ್ಯಾಂಟಿಕ್ ಸಾಂಗ್ಸ್ ಮಾಡುವಾಗ ಸ್ವಲ್ಪ ಯಾರೋ ಒಂದ್ ನಾಚಿಕೆ ಅಂತಂದ್ರೆ ಯಾರಿಗೆ, ಹೀರೋನ ಹೀರೋಯಿನ್?
ಹೀರೋಗೆ ಇತ್ತು ನಾಚಿಕೆ ಜಾಸ್ತಿ.
ಅದಕ್ಕೆ ಓಡೋಟೋದು ಡ್ಯಾನ್ಸ್ ಮಾಡಿದ ತಕ್ಷಣ.
ಇಲ್ಲ, ಇತ್ತು ಅವ್ರಿಗೆ. ಯಾಕಂದ್ರೆ ತುಂಬಾ ಶೈ ಇತ್ತು ಅವ್ರಿಗೆ. ಬಟ್ ಓಕೆ, ಅವರು ಅವ್ರ ಕಾಮಿಡಿ ಸೆನ್ಸ್ ಇದೆಯಲ್ಲ, ಅದು ಆಚೆ ಮಾತ್ರ ಕಾಮಿಡಿ ಇರುತ್ತೆ, ಬಟ್ ರೊಮ್ಯಾಂಟಿಕ್ ತುಂಬಾ ಇದೆ ಅವ್ರಿಗೆ. Thank you.
ಯಾರಾದ್ರೂ ಏನಾದ್ರು ಪ್ರಶ್ನೆ ಕೇಳೋದಿದ್ಯಾ? Okay, thank you Murali master, thank you.
ನಾನು ಒಬ್ಬರ ಬಗ್ಗೆ ಮೆನ್ಷನ್ ಮಾಡೋದು ಮರ್ತೆ, ಅದು ಈಗ ಅವ್ರ ಮುಖಂಡ ಫ್ಲಾಶ್ ಆಯ್ತು. ಲಿರಿಕಲ್ ವಿಡಿಯೋ ಗೌತಮ್ ಅಂತ ನಮ್ಮ ನಮ್ಮ ಸತ್ಯ ಪಿಕ್ಚರ್ಸ್ ಹುಡುಗ ಕ್ರಿಯೇಟಿವ್. ಸೊ ನೋಡಿದ್ರೆ ಎಷ್ಟು ಎಷ್ಟು ಕಾಂಟೆಂಪ್ರರಿ ಆಗಿ, ಎಷ್ಟು ಸ್ಟೈಲಿಶ್ ಆಗಿ, ತುಂಬಾ ಏನಂತಾರೆ, ವೆರಿ ವೆರಿ ವೆಲ್ ಪ್ರೆಸೆಂಟೆಡ್. ನಿಮ್ಗೆ ಅಷ್ಟು ಥಾಟ್ ಪ್ರೊಸೆಸ್ ನಮ್ಮ ಗೌತಮ್ದು. So Gautam, thank you so much.
Thank you sir, thank you. ಇದು ಅವರ ಡೆಬ್ಯೂ ಸಿನಿಮಾ, ಆದ್ರೂ ಇಷ್ಟೊಂದು ಬ್ಯೂಟಿಫುಲ್ ಆಗಿ ಆಕ್ಟ್ ಮಾಡಿ ಆ ಒಂದು ಪಾತ್ರಕ್ಕೆ ಜಸ್ಟಿಸ್ ಅನ್ನ ಕೊಟ್ಟಿದ್ದಾರೆ. ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ನಾಯಕ ನಟಿ ಮೃದುಲಾ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು.
ನಮಸ್ತೆ ಎಲ್ರಿಗೂ. ಎಲ್ಲ ಮೀಡಿಯಾಗೆ ಇಲ್ಲಿ ಬಂದು ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ಈ ಸಾಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಎಲ್ಲರೂ ಹೇಳಿದ್ದಾರೆ ಎಷ್ಟು ಚಳಿ ಇತ್ತು ಏನು ಅಂತ. ಬಟ್ ನನಗೆ ಮುರಳಿ ಮಾಸ್ಟರ್ ತುಂಬ ಸಪೋರ್ಟ್ ಮಾಡಿ ಯಾವ ಥರ ಎಲ್ಲ ಈಚ್ ಆ್ಯಂಡ್ ಎವ್ರಿ ಶಾರ್ಟಿಗೆ ಹೆಲ್ಪ್ ಮಾಡಿರೋದಕ್ಕೆ thank you, thank you so much. Producers, thank you ಈ ಥರ ಇಷ್ಟು ದೊಡ್ಡ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆಮೇಲೆ ಫೋರ್ಟೀನ್ತ್ ಫೆಬ್ರವರಿಗೆ ಮೂವಿ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಬಂದು ಮೂವಿ ನೋಡಿ. Thank you.
Sir ಅವಾಗಲೇ ಹೇಳಿದ್ರು ತುಂಬಾ ಚಾಲೆಂಜಿಂಗ್ ಆಗಿತ್ತು, ಮೈನಸ್ ಫೋರ್ ಡಿಗ್ರಿ ಸೆಲ್ಸಿಯಸ್ ಇತ್ತು ಟೆಂಪರೇಚರ್ ಅಂತ. ಸೊ ಹೇಗಿತ್ತು, ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ, ನಿಮ್ಮ ಮಾತಲ್ಲಿ?
ತುಂಬ ಕಷ್ಟ ಇತ್ತು, ಬಟ್ ಏನೋ ಒಂಥರ ಮಾಡಬೇಕು ಅಂತ ಛಲ ಇದ್ದಿದ್ದಕ್ಕೆ I think it was very easy. ಅದೊಂದು will power ಇತ್ತು ಅಂತ ಅನ್ಸುತ್ತೆ.
ಏನಾದ್ರೂ ಪ್ರಶ್ನೆ ಕೇಳೋದಿದೆಯಾ ಮೃದುಲಾ ಅವ್ರಿಗೆ?
<laughs>
ಸೊ ಇದು ಮೊದಲನೇ ಸಿನಿಮಾ.
ಹೌದು.
ರಾಜು ಜೇಮ್ಸ್ ಬಾಂಡ್ ರಿಲೀಸ್ ಆಗ್ತದೆ ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ದಿನ. How excited are you?
I am very excited. ಅದು ವ್ಯಾಲೆಂಟೈನ್ಸ್ ಡೇ ದಿನ ರಿಲೀಸ್ ಆಗ್ತಾ ಇರೋದಕ್ಕೆ ಎಲ್ಲ ಪ್ರೇಮಿಗಳಿಗೆ ಶುಭಾಶಯಗಳು ಫಸ್ಟ್ ಆಫ್ ಆಲ್. ಆ್ಯಂಡ್ ಬಂದು there is one opportunity to see movie on that day. ತುಂಬ ತುಂಬ ಚೆನ್ನಾಗಿರುತ್ತೆ. Romance and comedy with action ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಂದು ನೋಡಿ ಎಲ್ಲರೂ.
ಮೊನ್ನೆ ಅಷ್ಟೇ ಮುಂಬೈಗೆ ಹೋಗಿ ಈ ಹಾಡನ್ನ ಹಿಂದಿ ವರ್ಷನ್ ಅನ್ನ ರಿಲೀಸ್ ಮಾಡಿದೀರಾ. ಅಂಡ್ ಎಲ್ಲಿ ಅಲ್ಲಿ ಬಹಳಷ್ಟು ಅಪ್ರಿಸಿಯೇಷನ್ ಸಿಕ್ಕಿದೆ ಒಂದು ಹಿಂದಿ ವರ್ಷನ್ ಸಾಂಗ್ಗೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಹಿಂದಿಗೆ ಆ, ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ of course very grateful. And ಅಲ್ಲಿಂದ ರೆಸ್ಪಾನ್ಸ್ ನೋಡಿ ಇನ್ನೂ ತುಂಬ ಖುಷಿ ಆಯಿತು. Very much grateful for it.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಹಾಡಲ್ಲಿ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಿರಾ, ಡಾನ್ಸ್ ಮಾಡಿದಿರಾ.
Thank you,
So all the very best ನಿಮ್ಮ ಮೊದಲನೇ ಸಿನಿಮಾಗೆ.
thank you so much.
Thank you Mridula, thank you.
ಪ- ಕರಿತಾ ಇರೋರು ನೋಡ್ರಿ, ಕಂಡಕ್ಟರ್ ಬಿಟ್ರೆ ಇವರೇ ಕರೆಯೋದು ಹೇಳೋದು ಫಸ್ಟ್. ಹಾ, ನೋಡ ಅಂತ ಹೇಳಿದ್ದು ಕಂಡಕ್ಟರ್ ಹೇಳ್ತಾರೆ ರೀ ಮುಂದೆ ಬನ್ರಿ ಅಂತ. Thank you, thank you brother. So ಏನಿಲ್ಲ, ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ, ಎಸ್ಪೆಷಲಿ ಈ ಸಾಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಕಂಪ್ಲೀಟ್ ಕ್ರೆಡಿಟ್ ಈ ಸಿನಿಮಾ. ನಾನು ಆಕ್ಚುಲಿ ಹೇಳ್ಬೇಕಂತಂದ್ರೆ ಏನಂದ್ರೆ, ಈ ಸಿನಿಮಾನ ಎಲ್ಲ ಚಿಕ್ಕಮಗಳೂರು ಅಲ್ಲೆಲ್ಲ ಮಾಡೋಣ ಅಂತಿದ್ದೆ ನಾನು ಆನೆಸ್ಟ್ಲಿ. ಯಾಕೆಂದ್ರೆ ಪ್ರೊಡ್ಯೂಸರು ಬಡ್ಜೆಟ್ ಕಮ್ಮಿ ಆಗಲಿ ಅಂತ. ಖಂಡಿತವಾಗ್ಲೂ ಬೇಡ, ಹೊರಗಡೆ ಮಾಡೋಣ, ಸಾಂಗ್ ಹಾಗೆ ಇದೆ, ಆ, ಒಂದು ಲಂಡನ್ ಶೂಟ್ ಮಾಡೋಣ ಯು ಕೆ ಅಂದ್ಬಿಟ್ಟು. Complete credit should go to my friend brother ಮಂಜುನಾಥ್ಗೆ. ಯಾಕಂದ್ರೆ ಒಂದು ಚೂರುನು ಆ, ಕೊರತೆ ಮಾಡಲಿಲ್ಲ ಎಲ್ಲರಿಗೂ. ಎಷ್ಟು ಚೆನ್ನಾಗಿ ನೋಡ್ಕೊಂಡು ಅಂದ್ರೆ ಒಂದು ಕ್ಯಾರವನೇ ಮಾಡ್ಬಿಟ್ಟಿದ್ರು ನಮ್ಗೆ, ಕರೆಕ್ಟಾ? ಒಂದು ಕ್ಯಾರವನೇ ಮಾಡ್ಬಿಟ್ಟಿದ್ರು ನಮ್ಗೆ, ಅಂದ್ರೆ ಎಲ್ಲರಿಗೂ ಆರ್ಟಿಸ್ಟ್ಗಳಿಗೆ. ಆಮೇಲೆ ಈ ಆ, ಒಂದು ಜಾಗ ನೀಡಲ್ ಅಂತ, ಅದು ಜಾಗಕ್ಕೆ ಹೋಗೋದಕ್ಕೆ it's not easy. ಆ ಜಾಗಕ್ಕೆ ಹೋಗಿ ಶೂಟಿಂಗ್ ಮಾಡೋದಕ್ಕೆ ಒಂದೊಂದು ಎಕ್ವಿಪ್ಮೆಂಟ್ನು ಎಷ್ಟೋ ಕೆಳಗಡೆ ನಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಎಲ್ಲರೂ ನಮ್ಮ ಎಲ್ಲ ಫ್ರೆಂಡ್ಸು ಎಲ್ಲರೂ, ನಮ್ಮ ಮುರಳಿ ಮಾಸ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಸೊ ತುಂಬಾನೇ ತುಂಬಾನೇ ಕೋಆರ್ಡಿನೇಟ್ ಮಾಡಿ ತುಂಬಾ ಚೆನ್ನಾಗಿ ಎಲ್ಲೂ ಕಾಂಪ್ರಮೈಸ್ ಆಗ್ದಲೇನೆ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ ಈ ಸಾಂಗ್ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಫಸ್ಟು ನಮ್ಮ ಮಂಜು ಡೈರೆಕ್ಟ್ರು, ಮುರಳಿ ಮಾಸ್ಟ್ರು, ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ಕು ಎಲ್ಲರೂ. So cinema fourteenth world wide release ಆಗ್ತಾ ಇದೆ. ಸೊ ವರ್ಲ್ಡ್ ವೈಡ್ ಮತ್ತೆ ಹಿಂದಿಯಲ್ಲೂ ರಿಲೀಸ್ ಆಗ್ತಾ ಇದೆ. ಆ, ಹಿಂದಿಯಲ್ಲಿ ವಿಸಿಕಾ ಫಿಲ್ಮ್ಸ್ ಅನ್ನೋರು ಅದನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇನ್ನೊಂದು ವಿಷಯ ಏನ್ ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಇವಾಗ ನಮ್ಗೆ ಅವಾಗ್ಲೇ ಆ, ಒಂದಿಷ್ಟು ನಾರ್ತ್ ಇಂಡಿಯಾ ರೈಟ್ಸ್ಗಳು, ಅಂದ್ರೆ ಡಿಸ್ಟ್ರಿಬ್ಯೂಷನ್ ರೈಟ್ಸ್ಗಳು ಮಾರಾಟ ಆಗಿದೆ ಅವಾಗಲೇ ನಮಗೆ north India especially. Yeah, it is already been done. And ನಾರ್ತ್ ಇಂಡಿಯಾದಲ್ಲಿ ನಮಗೆ ಓ ಟಿ ಟಿ ಅವ್ರ ಜೊತೆ ಮತ್ತೆ ಸ್ಯಾಟಲೈಟು ಅದು ಮಾತುಕತೆ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ನಾವು ಮೊನ್ನೆ ಬಾಂಬೆಗೆ ಹೋಗಿ ಅದೇ ಒಂದು ಉದ್ದೇಶದಿಂದ ಅಲ್ಲಿ ಒಂದು ನಮ್ಮ ಹಿಂದಿ ವರ್ಷನ್ ಸಾಂಗ್ ರಿಲೀಸ್ ಮಾಡಿ, ಆಮೇಲೆ ನೆಕ್ಸ್ಟ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ದರ್ಶನ್ ಅವರು, ಡೈರೆಕ್ಟ್ರು, ಮತ್ತೆ ನಮ್ಮ ನಾಯ್ಡು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸು ಇದ್ದು ಅವ್ರ ಜೊತೆ ಮಾತಾಡ್ಕೊಂಡು ಬಂದಿದ್ದಾರೆ. ನಾವು ಇವಾಗ ಫೈನಲ್ ಕಾಲ್ ತಗೋಬೇಕು. ಬಟ್ ಏನಂದ್ರೆ ನೇಪಾಳದು ರೈಟ್ಸು ಸೇಲ್ ಆಗಿ ನಮ್ಗೆ ಯಾವಾಗಲೇ ಅದ್ರದ್ದು ಕಾಸು ಬಂದಾಗಿದೆ. So that is one very good news, very good move. ಮತ್ತೆ ಈ ಸಿನಿಮಾನ ನಾವು ವರ್ಲ್ಡ್ ವೈಡ್, ಸೊ ನಾನೇ ಒಂದು ನಲವತ್ತೈದು ಸಿನಿಮಾ ಕನ್ನಡ ಸಿನಿಮಾಗಳನ್ನ ವರ್ಲ್ಡ್ ವೈಡ್ ರಿಲೀಸ್ ಮಾಡಿದ್ದೀನಿ. ಸೊ ಆದ್ರಿಂದ ಈ ಸಿನಿಮಾನು world wide simultaneously United States, Canada, U K, Europe, Australia, Singapore, Europe ಎಲ್ಲ ಕಡೆ ಮಾಡ್ತೀನಿ. ಆಮೇಲೆ ನನ್ನ ಸ್ನೇಹಿತ ರವಿ ಕಶ್ಯಪ್ ಇಲ್ಲಿ ಅವರು ಪ್ರೊಡ್ಯೂಸರು, ಮತ್ತೆ ಅವರು international movie distributor, actually is a legend ಅನ್ಬೋದು. ಅವರೇ ಸ್ಟಾರ್ಟ್ ಮಾಡಿದ್ದು, ಅವ್ರು ನೋಡಿ ನಾವು ಕಲ್ತ್ಕೊಂಡಿದ್ದು. ಸೊ is also here, ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ ಇಂಟರ್ನ್ಯಾಷನಲಿ ಮೂವಿನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. So this is about the movie. ಬೇರೆ ಏನಾದರೂ ಕ್ವಶನ್, ಎನಿಥಿಂಗ್?
ಎಲ್ಲ ಎಲ್ಲ ಲ್ಯಾಂಗ್ವೇಜಸ್ ಡಬ್ ಆಗುತ್ತಾ, ಸಬ್ಟೈಟ್ಲ?
ಸರ್, ಇವಾಗ ಕನ್ನಡ ಮತ್ತೆ ಹಿಂದಿ. ಹಿಂದಿನ ನಾವು ಏನ್ ಮಾಡಿದೀವಿ ಅಂತಂದ್ರೆ ಅಲ್ಲಿ ಆರ್ಟಿಸ್ಟ್ಗಳನ್ನ ಯೂಸ್ ಮಾಡಿಕೊಂಡು ಡಬ್ ಮಾಡಿದೀವಿ. ನಾವು ಬೇರೆಯವ್ರಿಗೆ ಡಬ್ಬಿಂಗ್ ಮಾಡ್ಕೊಳ್ಳಿ ಅಂತ ಡಬ್ಬಿಂಗ್ ರೈಟ್ಸ್ ಕೊಟ್ಟು it's a ಇವಾಗ ಬೇರೆ ಸಿನಿಮಾಗಳು ಇವಾಗ ಹೇಗೆ ನಮಗೆ ಪ್ಯಾನ್ ಇಂಡಿಯಾ ಅಂತ ಮಾಡಿಲ್ಲ, ನಾವು ಹಿಂದಿಗೆ ಅಂತಾನೆ ಸಿನಿಮಾ ಮಾಡಿದ್ದೀವಿ. ಈಗ ತಮಿಳು ತೆಲುಗುಗೆಲ್ಲ ಡಬ್ಬಿಂಗ್ ರೈಟ್ಸ್ನ we will sell it, but ಹಿಂದಿನ we have spent money, we have use the dubbing ಆರ್ಟಿಸ್ಟ್ಗಳನ್ನ use ಮಾಡಿಕೊಂಡು, ಸಿಂಗರ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವೇನೆ ಎಲ್ಲ ಕೆಲಸಗಳನ್ನ ಮಾಡಿ ಇವಾಗ ಅದು ಅದು ಒಂದು ಇವಾಗ ಹಿಂದಿ ಕಂಟೆಂಟ್ ಸಿನಿಮಾ ರಾಜು ಜೇಮ್ಸ್ ಬಾಂಡ್ ಒಂದು ಹಿಂದಿ ಕಂಟೆಂಟು ಹಿಂದಿಯಲ್ಲಿ ರಿಲೀಸ್ ಮಾಡ್ತಿದ್ದೀವಿ.
ಬಾಂಬೆಲ್ ಆಗುತ್ತಾ?
ಏನ್ ಸರ್?
ಬಾಂಬೆ ರಿಲೀಸ್ ಆಗುತ್ತೆ.
ಹೌದು ಸರ್, ಬಾಂಬೆಲ್ ಆಗುತ್ತೆ, ಎಂಟೈರ್ ನಾರ್ತ್ ಇಂಡಿಯಾಲ್ ಆಗುತ್ತೆ. ನಮ್ದೆಲ್ಲ ಥಿಯೇಟರ್ ಲಿಸ್ಟು ಎಲ್ಲ ಎಲ್ಲ ಲಿಸ್ಟ್ ಎಲ್ಲ ಎವ್ರಿಥಿಂಗ್ is ready actually.
Sir, totally ಎರಡು ಭಾಷೆಯಲ್ಲಿ ಹದಿನಾಲ್ಕು ರಿಲೀಸ್, ಎರಡು ಭಾಷೆಯಲ್ಲಿ.
ಹಾಂ, ಎರಡೇ ಭಾಷೆ ಸರ್, ಒಂದು ಕನ್ನಡ, ಒಂದು ಹಿಂದಿ.
ಚಲೋ.
ತಮಿಳು ತೆಲುಗು ರೈಟ್ಸ್ ಯಾರು ಬಂದು ತೊಗೊಂಡು ಅವತ್ತೇ ರಿಲೀಸ್ ಮಾಡ್ಕೋತೀನಿ ಅಂದರೆ ಮಾಡ್ಬೋದು. ಆಸ್ ಆಫ್ now ನಾವುಗಳು as a producers we are releasing it in Kannada and Hindi.
Cinema release ರೆಡಿಯಾಗಿ ಎಷ್ಟು ದಿವಸ ಆಯ್ತು ಸರ್? ಯಾಕೆ ಇಷ್ಟೊಂದು ತಡ ಆಯಿತು?
Okay, fine, good question sir, ಎಲ್ಲರೂ ಕೇಳ್ತಾ ಇದ್ದಾರೆ. ಸೊ ಏನಂತಂದ್ರೆ ಸಿನಿಮಾ ರೆಡಿ ಆಗಿದ್ಕಿಂತ ಹೆಚ್ಚಾಗಿ ಏನಾಯ್ತಂದ್ರೆ ನಮಗೆ ಎಷ್ಟು ದಿನಗಳ ಒಂದು ಮ್ಯಾಕ್ಸಿಮಮ್ ಒಂದು one and half two years delay ಆಗಿರ್ಬೋದು. This is mainly because of the Covid. ನಾವು ನೋಡಿ ಫಸ್ಟ್ ಟೈಮು ಈ ಒಂದು ಸಿನಿಮಾ ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಇಟ್ಸ್ ನಮ್ಮದು ಡ್ರೀಮ್. ಸುಮ್ಮನೆ ಇವಾಗ ಸಿನಿಮಾ ಕಂಟೆಂಟ್ ಫ್ರೆಶ್ ಆಗಿದೆ, ಆಮೇಲೆ ಒಳ್ಳೆ ಆ್ಯಕ್ಟರ್ಸ್ಗಳಿದ್ದಾರೆ. ಇವಾಗ ಕೋವಿಡ್ ಟೈಮಲ್ಲಿ, ಕೋವಿಡ್ ಮುಗಿದ್ಮೇಲೂ ಅಷ್ಟೇ ಈಗ ಎಷ್ಟೋ ಸಿನಿಮಾಗಳು ಬಂದ್ವು. ಸೊ ಅನ್ನೆಸೆಸರಿ ಆಗಿ ಒಳ್ಳೆ ಸಿನಿಮಾಗಳು ನಿಂತ್ಕೊಳ್ಳಿಲ್ಲ ಥಿಯೇಟರ್ಗಳಲ್ಲಿ.
ಅದೇ ಅದೇ ಆದ ಒಂದು ಕಾರಣಗಳಿಂದ ಒಳ್ಳೊಳ್ಳೆ ಸಿನಿಮಾಗಳು. ಸೊ ಆ ರೀತಿ ಆಗೋದು ಬೇಡ ಅಂದ್ಬಿಟ್ಟು ನಾವು ವಿ ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಸ್ವಲ್ಪ ಕಂಟೆಂಟ್ನ ರೀಶೂಟ್ ಮಾಡಿದ್ವಿ. ಈಗ ಯಾಕೆ ಹೊಸ್ದಾಗಿ ಬೇಕಾಗಿತ್ತು ಒಂದು ಸ್ವಲ್ಪ ಕಂಟೆಂಟು, ನಮ್ಮ ಡೈರೆಕ್ಟರ್ ಹೇಳಿದ್ರು ಒಂದು ಸ್ವಲ್ಪ ಇದೆಲ್ಲ ರೀಶೂಟ್ ಮಾಡೋಣ ಸರ್ ಅಂತ. Then we reshoot it again. So ಅದು ಸ್ವಲ್ಪ ಒಂದು ಸ್ವಲ್ಪ ಟೈಮ್ ತಗೊಂತು. ಈಗ ಫೈನಲಿ ಡಿಸೆಂಬರ್ ಟ್ವೆಂಟಿ ಸೆವೆನ್ ಮಾಡ್ಬೇಕಂತಿದ್ವಿ, ಕಾರಣಾಂತರಗಳಿಂದ ಮುಂದೆ ಹೋಯ್ತು. ಫೆಬ್ರವರಿ ಫೋರ್ಟೀನ್ತ್ ನೀವೆಲ್ಲ ಸಿನಿಮಾ ನೋಡ್ತೀರಿ
ಕೋವಿಡ್ ಬಿಫೋರ್ ಸಬ್ಜೆಕ್ಟ್ ಆದ್ರಿಂದ ಇವತ್ತಿನ ಇದಕ್ಕೆ ಸ್ಕ್ರಿಪ್ಟ್ ಎಲ್ಲ ಚೇಂಜ್ ಮಾಡಿದ್ರೆ ಏನ್ ಶೂ ರೀಶೂಟ್ ಯಾವ ತರ?
ಸರ್. ಇದು ಕೋವಿಡ್ ಬಿಫೋರ್ ಸಬ್ಜೆಕ್ಟೇ ಅಲ್ಲ, ಇದು ಇದು ಯೂನಿವರ್ಸಲ್ ಸಬ್ಜೆಕ್ಟು. ಇದನ್ನ ಟ್ವೆಂಟಿ ಟ್ವೆಂಟಿ ನೈನಲ್ಲೂ ಮಾಡ್ಬೋದು, ಟ್ವೆಂಟಿ ತರ್ಟಿಲೂ ಮಾಡ್ಬೋದು, ಟ್ವೆಂಟಿ ಫಿಫ್ಟೀನಲ್ಲೂ ಬಂದಿರ್ ಮಾಡ್ಬೋದಿತ್ತು. ಸೊ ಇದು ಈ ಕಂಟೆಂಟ್ ಹೆಂಗಿದೆ ಅಂತಂದ್ರೆ it's a universal content, it's an evergreen content sir. Comedy nineteen ಸಿಕ್ಸ್ಟೀಸಲ್ಲೂ ಬರ್ತಿತ್ತು, ಕರೆಕ್ಟಾ? ನೀವು ನೋಡ್ತಾ ಇದ್ರಿ, ನಗ್ತಾ ಇದ್ರಿ. ಟ್ವೆಂಟಿ ಟ್ವೆಂಟಿ ಫೈವ್ ಇದೆ ಕಾಮಿಡಿ ಸಿನಿಮಾ, ಈಗಲೂ ನೋಡ್ತೀರಾ, ಈಗಲೂ ನಗ್ತೀರಾ. Same genre sir, it's a comedy plus thriller. ಅವ್ರು ಹೇಳಿದ್ರಲ್ಲ ಅವಾಗಲೇ ಒಂದು ಕಂಟೆಂಟ್ ಇದೆ ಅಂತ ಒಂದು ಸಿನಿಮಾದು, ಆ ಕಂಟೆಂಟ್ನ ನಾನು ರಿವೀಲ್ ಮಾಡೋಕ್ಕಾಗೋದಿಲ್ಲ. That's the main content of our movie. So ಅದು ಕಂಟೆಂಟು ಪ್ಲಸ್ ಕಾಮಿಡಿ ಜಾನರು ಯಾವಾಗ ಕೊಟ್ಟರು ಸಿನಿಮಾ ನೋಡ್ತಾರೆ. ಇವಾಗ ನೀವು ನೈನ್ಟೀನ್ ಸಿಕ್ಸ್ಟಿ ಇದು ಕನ್ನಡ ಗೋಲ್ಮಾಲ್ ರಾಧಾಕೃಷ್ಣ ಅಂತ ಒಂದು ಸಿನಿಮಾ ಬಂತು, ಈಗಲೂ ನೋಡಿ ನಗ್ತೀರಾ ಅಲ್ವಾ? ಕರೆಕ್ಟಾ? Same like that. ಇನ್ನು ಇಪ್ಪತ್ತೈದು ವರ್ಷ ಆದರೂ ಈ ಸಿನಿಮಾ ನನ್ನ ಪ್ರಕಾರ ಜನ ನೋಡ್ಬೋದು, ನಗ್ಬೋದು. ಏನಾದರೂ ಪ್ರಶ್ನೆ? ಮಾತಾಡಿ.
ಎಲ್ಲ ಕಿರಣ್ ಮಾತಾಡ್ಬಿಟ್ಟಿದ್ದಾರೆ.
ನನ್ನೊಂದು ಪ್ರಶ್ನೆ ಇದೆ ಸರ್. ಕಿರಣ್ ಅವ್ರು ಹೇಳಿದ್ರು ನೀವ್ ಹೇಳಿದ್ದಂತೆ ಸಾಂಗ್ ನ ಫಾರಿನ್ ಅಲ್ಲಿ ಶೂಟ್ ಮಾಡೋಣ ಅಂತ. ಸಾಂಗ್ ಶೂಟಿಂಗ್ ಏನೋ ಫಾರಿನ್ ಅಲ್ಲಿ ಮಾಡಿದಿರಾ, ಸಾಂಗ್ ಲಾಂಚ್ ಫಾರಿನ್ ಅಲ್ಲೇ ಮಾಡ್ಬೋದಿತ್ತೇನೋ. ನಿಮ್ಮ ಕೃಪಾ ಕಟಾಕ್ಷ ಇದ್ದಿದ್ರೆ ನಾವು ಎಲ್ರು ಫಾರಿನ್ ಬಂದ್ ಸಾಂಗ್ ಲಾಂಚ್ ಮಾಡ್ತಿದ್ವಿ. ನಮ್ದು ಬೆಂಗಳೂರಲ್ಲಿ ಮಾಡಿ ನೀವು ಮಾತ್ರ ಇಂಟರ್ನ್ಯಾಷನಲ್ ಅಲ್ಲಿ ಸಾಂಗ್ ಲಾಂಚ್ ಮಾಡಿ ನೋಡಿ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ.
ಐದು ಜನ ಆದರೆ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ನಮ್ಮ ಪ್ರೆಸ್ ಮೀಟ್ನವರು ಐವತ್ತು ಜನ ಇದ್ದಾರೆ. So yeah, why not, you know like ಅದೇ ಥರ ಆಯಿತು ಅಂತಂದರೆ ನಮ್ಮ ಪ್ರೊಡಕ್ಷನ್ ದೊಡ್ಡದಾಗಿ ಬೆಳೀತು ಅಂದರೆ ಖಂಡಿತ ಕರ್ಕೊಂಡು ಹೋಗೋಣ. ಸೊ ಅದಕ್ಕೇನು ತೊಂದರೆ ಇಲ್ಲ. ಲಾಸ್ಟ್ ಟೈಮ್ ನಾವು ಒಂದು ಇಪ್ಪತ್ತೈದು ಜನ ಹೋಗಿದ್ವಲ್ವಾ ಟೀಮ್, ಸೊ ಇನ್ನೊಂದು ಐವತ್ತು ಜನ ಹೋಗೋಕೆ ಏನು ತೊಂದರೆ ಏನಿಲ್ಲ. Thanks ಎಲ್ಲ ಮೀಡಿಯಾದವ್ರಿಗೆ. ನಾವು ಕರೆದಾಗೆಲ್ಲ ಬರ್ತಾ ಇದ್ದೀರಾ, ಪಾಪ ನಮ್ಮ ಬಗ್ಗೆ ಬರಿತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಹಾಗೇ ಸಪೋರ್ಟ್ ಮಾಡಿ. ಇವ್ರು ಹೇಳ್ದಾಗೆ ಮುಂದೆ ಕೂತ್ಕೊಂಡಿರೋ ಇವರಿಬ್ಬರು ಜೋಡಿ ಎತ್ತರ ನಮಗೆ ತುಂಬ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಫೋಟೋಸ್ ತೆಗೆದು ಚೆನ್ನಾಗಿ ಹಾಕಿದ್ದೀರಾ ಮೀಡಿಯಾದಲ್ಲಿ, ತುಂಬ thanks.
ಸೊ ಇನ್ನೇನು ಹೇಳ್ಬೇಕೆಲ್ಲ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ಒಂದೇ ಒಂದೇನಂತಂದರೆ, ಸಿ ಮೂವಿ ಫೋರ್ಟೀನ್ತ್ಗೆ ಫೈನಲಿ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಅಗೇನ್ ಅದೇ ಸೇಮ್ ಥಿಯೇಟ್ರಿಕಲ್ ಸೆಟಪ್ಗೋಸ್ಕರ ನಮ್ಮ ಸತ್ಯವರು ಓಡಾಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ಬನ್ನಿ ಸತ್ಯವರೇ,
ಅದೇ ಮೀಡಿಯಾದವ್ರಿಗೆ ಇಂಟ್ರಡ್ಯೂಸ್ ಮಾಡೋಣ ಅಂತ. ನಮ್ಮ ಸಿನಿಮಾನ ಕರ್ನಾಟಕಾದ್ಯಂತ ಸತ್ಯ ಪಿಕ್ಚರ್ಸ್ ಅವರು, ಸತ್ಯ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
ಬನ್ನಿ.
ಸರ್ ಬನ್ನಿ ಸರ್. ಸತ್ಯ ಅವರೇ ಒಂದೆರಡು ಮಾತು ಮಾತಾಡ್ತಾರೆ, ನೀವೆಲ್ಲ ಏನು ಕ್ವಶನ್ಸ್ ಇದೆ ಅವ್ರಿಗೆ ಕೇಳ್ಬೋದು.
ಇವರಿಬ್ರು ಇವರಿಬ್ರು ನಮ್ಗೀಗ ಚೆನ್ನಾಗಿ ಸಪೋರ್ಟ್ ಆಗಿದ್ದಾರೆ, ತುಂಬಾ ನಂಬಿಕೆ ಇದೆ ಇವ್ರ ಮೇಲೆ. ಸೊ ಇವ್ರು ಹೇಗೆ ಥಿಯೇಟರ್ ನಿಲ್ಸ್ಕೊಡ್ತಾರೋ ನಮ್ಗೆ ಅದ್ರ ಮೇಲೆ ನಮ್ಮ ಮೂವಿ ನಿಂತ್ಕೊಳ್ಳುತ್ತೆ. ಸೊ ಯಾ ಸತ್ಯವರೇ.
ಎಲ್ಲರಿಗೂ ನಮಸ್ಕಾರ. ಆ, ನಂದು ಮತ್ತೆ ದೀಪಕ್ದು ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ವರ್ಷದ ಮೇಲಿನ ಜರ್ನಿ. ಅಂದ್ರೆ ನಾನು ನಾಗಾಭರಣ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ, ಅವ್ರು ಉಪೇಂದ್ರ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಾವಿಬ್ರು ಮೀಟ್ ಆಗಿ ನಾನು ಮಾಡ್ಕೊಂಡಿರೋ ಕಥೆನೂ ಮತ್ತು ಅವ್ರು ಮಾಡ್ಕೊಂಡಿರೋ ಕಥೆನೂ ಸೇಮ್ ಇತ್ತು ಅಂತ ನಮ್ಮಿಬ್ರನ್ನ ಕಲ್ಯಾಣ್ ಸರ್ ಮೀಟ್ ಮಾಡಿಸಿದ್ರು. ನೀವಿಬ್ರು ಒಂದೇ ಥರ ಕತೆ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನೋಡ್ಕೊಂಡು ಸಿನಿಮಾ ಮಾಡಿ ಅಂತ. ಸೊ ಹಂಗೆ ಪರಿಚಯ ಆಗಿದ್ದು ನಾನು ದೀಪಕ್. ಅವಾಗಿಂದ ನಮ್ಮಿಬ್ರದ್ದು ಜರ್ನಿ. ಅಂದ್ರೆ ನಾವಿಬ್ರು ರೂಮ್ಮೇಟ್ಸ್ ಆಗಿದ್ವಿ, ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾತಾಡ್ತಾ ಇದ್ವಿ. ಆಮೇಲೆ ದೀಪಕ್ ಆ, ಭಾಗ್ಯರಾಜ್ ಅಂತ ಟ್ರಾವೆಲ್ ಮಾಡಿದ್ರು, ನಾನು ಈ ಕಡೆ ರಾಮ ರಾಮರೇ ಅಂತ ಟ್ರಾವೆಲ್ ಮಾಡಿದೆ. ಸೊ ಅವಾಗ ನಾನು ಕತೆ ಮಾಡ್ಕೊಂಡು ನಿರ್ಮಾಪಕರುಗಳನ್ನು ಹುಡುಕಿ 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 ಯಾರೂ ನಿರ್ಮಾಪಕರುಗಳು ಸಿಗ್ತಲೆ, ಸರಿ ನಾವೇ ಸಿನಿಮಾ ಮಾಡೋಣ ಅಂತ ನಾವೇ ನಿರ್ಮಾಣ ಮಾಡಿಕೊಂಡು ಮಾಡಿದ್ದು ಸಿನಿಮಾ ರಾಮ ರಾಮರೇ. ಹಂಗೆ ರಾಮ ರಾಮರೇ ಆದ್ಮೇಲೆ ಒಂದಲ್ಲ ಎರಡಲ್ಲ, ಆ ಟೈಮಲ್ಲಿ ನಾನು ದುಡ್ಡು ಹಾಕಿ ಎಲ್ಲೆಲ್ಲಿಂದನೋ ದುಡ್ಡು ತೊಗೊಂಬಂದು ಯಾರ್ಯಾರ ಹತ್ರನೋ ದುಡ್ಡು ಇಸ್ಕೊಂಬಂದು ಒಂದೊಂದು ಎರಡೆರಡು ವರ್ಷ ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾ ಎಲ್ಲ ರಿಲೀಸ್ ಮಾಡೋ ಟೈಮ್ಗೆ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗ್ಬೇಕು. ಯಾಕಂದ್ರೆ ಅದು ಆ್ಯಕ್ಚುಲಿ ಮೇಯ್ನು. ಸಿನಿಮಾ ಮಾಡೋದು ನಿಜವಾಗ್ಲೂ ಮೇಯ್ನ್ ಅಲ್ಲ, ಸಿನಿಮಾನ ವ್ಯಾಪಾರ ಮಾಡೋದು ಮೇಯ್ನು. ಸೊ ನನಗೆ ಅವಾಗ ಅನ್ಸಿದ್ದು, ನಾನು ಇಷ್ಟೆಲ್ಲ ಸಾಲ ಮಾಡಿ ಇಷ್ಟೆಲ್ಲ ರಿಸ್ಕ್ ತಗೊಂಡು ಸಿನಿಮಾ ಮಾಡ್ತಾ ಇದ್ದೀನಿ, ಬಟ್ ಸಿನಿಮಾ ವ್ಯಾಪಾರನೇ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಅಂದ್ರೆ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಹೆಂಗಾಗತ್ತೆ, ದುಡ್ಡು ಹೆಂಗ್ ಬರತ್ತೆ, ಯಾರ ಹತ್ರ ಏನ್ ಮಾತಾಡ್ಬೇಕು, ಥಿಯೇಟರ್ ಸೆಟಪ್ ಹೆಂಗಾಗತ್ತೆ, ಏನೂ ಗೊತ್ತಿಲ್ದಲೆ ಬ್ಲೈಂಡ್ ಆಗಿ ಸಿನಿಮಾಗೆ ದುಡ್ಡು ಹಾಕ್ತಾ ಇದೀನಲ್ಲ ಅಂತ ಡಿಸೈಡ್ ಮಾಡಿ, ಸರಿ ನಾನು ಡಿಸ್ಟ್ರಿಬ್ಯೂಷನ್ ಕಲ್ತ್ಕೊಂಬೋಣ, ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಲಿ ನಾನು ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದು, ಸತ್ಯ ಸಿನಿ ಡಿಸ್ಟ್ರಿಬ್ಯೂಷನ್ ಅಂತ. ಸೊ ಅವಾಗಿಂದ ಒಂದು ನಲವತ್ತೈದಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ನನ್ನ ಇಂಟೆನ್ಷನ್ ಏನಂದ್ರೆ, ಡಿಸ್ಟ್ರಿಬ್ಯೂಷನ್ ಅನ್ನೋದು ನಿಜವಾಗ್ಲೂ ಎಲ್ಲ ನಿರ್ಮಾಪಕರುಗಳಿಗೂ ಎಲ್ಲ ನಿರ್ದೇಶಕರುಗಳಿಗೂ ಅದ್ರ ಐಡಿಯಾ ಇರಬೇಕು ಅಂತ. What is distribution? ಯಾರಿಗೂ ತುಂಬಾ ಜನಕ್ಕೆ, ಈಗ ನಾನ್ ಸಿನಿಮಾ ಮಾಡಿದಾಗ ನನಗೂ ನಿಜವಾಗ್ಲೂ ಗೊತ್ತಿರಲಿಲ್ಲ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಏನು, ಹೆಂಗಾಗತ್ತೆ, ಅದ್ರ ಪ್ರೋಸೆಸ್ ಏನು, ಎಲ್ಲೆಲ್ಲಿ ದುಡ್ಡು ಕೊಡ್ತೀವಿ, ದುಡ್ಡು ಹೆಂಗ್ ಬರುತ್ತೆ, ಥಿಯೇಟರ್ ಸೆಟಪ್ ಅಂದ್ರೆ ಏನು, ಯಾಕೆ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಥಿಯೇಟರ್ಗಳು ಸಿಗದೆ ಇರೋದಕ್ಕೆ ಕಾರಣ ಏನು, ಸರಿ ಸಿಗದೆ ಇರೋ ಥಿಯೇಟರ್ಗಳನ್ನ ಹಿಡ್ ವಾಪಸ್ ತಗೊಳ್ಳೋದು ಹೆಂಗೆ. ಸೊ ಈ ತರ ಒಂದು ಸಾವಿರ ಇದೆ. ಕೂತ್ಕೊಂಡು ಕತೆ ಬರಿತೀವಿ, ಎರಡೆರಡು ವರ್ಷ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡ್ತೀವಿ, ಸಾಲ ಸೋಲ ತಗೊಂಬಂದು ಸಿನಿಮಾ ಮಾಡ್ತೀವಿ. ಬಟ್ ವ್ಯಾಪಾರ ಹೆಂಗ್ ಮಾಡೋದು ಅನ್ನೋದೇ ಗೊತ್ತಿಲ್ದಲೆ ಈ ಬಿಸ್ನೆಸ್ ಮಾಡೋದಿದೆಯಲ್ಲ ತುಂಬಾ ರಿಸ್ಕಿ ಜಾಬ್. ಸೊ ಇದು ನನ್ನಿಂದ ನಾನೊಂದಷ್ಟು ಒಂದ್ ಸ್ವಲ್ಪ ಬೇಸಿಕ್ ಆಗಿ ತಿಳ್ಕೊಂಡ್ರೆ ತುಂಬಾ ಜನಕ್ಕೆ ಈ ವಿಷಯ ನಾನು ಹೇಳ್ಬೋದು, ಇದು ಡಿಸ್ಟ್ರಿಬ್ಯೂಷನ್, ಈ ತರ ಮಾಡ್ಬೇಕು ಡಿಸ್ಟ್ರಿಬ್ಯೂಷನ್ ಅಂತ ಹೇಳ್ಬೋದು ಅನ್ನೋ ಒಂದೇ ಕಾರಣಕ್ಕೆ ನಾನು ಡಿಸ್ಟ್ರಿಬ್ಯೂಷನ್ ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ದು.
ಬಟ್ ನಾನಿಬ್ರು ನಿರ್ಮಾಪಕರಿಗೂ ಹೇಳ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಷನ್ ಕೇಕ್ ವಾಕ್ ಅಂತೂ ಅಲ್ವೇ ಅಲ್ಲ ಸರ್. ಖಂಡಿತ ಇವತ್ತು ನಾವೆಲ್ಲ ಹಿಂಗೆ ಖುಷಿಯಾಗಿ ಇಲ್ಲೆಲ್ಲ ಇದೀವಿ, ಆದ್ರೆ ಮೋಸ್ಟ್ಲಿ ಫೆಬ್ರವರಿ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಮ್ದು ಆಕ್ಚುಲಿ ಜೀವನ ಏನು ಅಂತ. ಆ, ಮೊನ್ನೆ ನಿನ್ನೆನೂ ನಾನು ನ್ಯೂಸಲ್ಲಿ ನೋಡ್ತಾ ಇದ್ದೆ, ಒಂದು ಕನ್ನಡ ಸಿನಿಮಾಕ್ಕೆ ಥಿಯೇಟರ್ ಸಿಗ್ತಾ ಇಲ್ಲ ಅಂತ. ಈ ಥಿಯೇಟರ್ ಸಿಗ್ತಾ ಇಲ್ಲ, ಕನ್ನಡ ಸಿನಿಮಾಗಳಿಗೆ ಮೋಸ ಆಗ್ತಾ ಇದೆ ಅನ್ನೋದು ಇವತ್ತು ನೆನ್ನೆದಲ್ಲ, ನಾನು ನಾನ್ ಸಿನಿಮಾ ಇಂಡಸ್ಟ್ರಿಗೆ ಬರಕ್ ಮುಂಚೆಯಿಂದನೂ ಇರುವಂತ ಸಮಸ್ಯೆ. ಬಟ್ ಅದ್ ಬರೀ ಸಮಸ್ಯೆನೇ ಮಾತಾಡ್ತಾ ಇದೀವಿ ಎಲ್ಲರೂ ಅನ್ನೋದ್ ಬಿಟ್ರೆ ಅದಕ್ಕೆ ಏನ್ ಸೊಲ್ಯೂಷನ್ ಅಂತ ಯಾರು ಮಾತಾಡ್ತಾ ಇಲ್ಲ. ಪ್ರತಿ ಸಿನಿಮಾ ಆದಾಗ್ಲೂ ಒಬ್ಬ ಸಿನಿಮಾ ನಿರ್ಮಾಪಕ ಮತ್ತೆ ಸಿನಿಮಾ ನಿರ್ದೇಶಕ ಬರ್ತಾರೆ, ನಮಗ್ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ನಮಗ್ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ಆಯ್ತು ಯಾರಿಗೂ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ಸೊ ಸೊಲ್ಯೂಷನ್ ಏನು, ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಯೋದು ಯಾರು, ಅದಕ್ಕೆ ಸೊಲ್ಯೂಷನ್ ಮಾಡೋದು ಯಾರು, ಅದೇ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಈ ಸ್ಟೇಜ್ ಯೂಸ್ ಮಾಡ್ಕೊಂಡು ನಾನು ಒಂದ್ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಇದು ವ್ಯಾಪಾರ. ಅಂದ್ರೆ ಸಿನಿಮಾ ಮಾಡೋದು ಎಮೋಷನ್ ಅಷ್ಟೇ, ಬಟ್ ಸಿನಿಮಾ ರಿಲೀಸ್ ಮಾಡೋದು ಅದು ಬಿಸ್ನೆಸ್, ಅಲ್ಲಿ ಎಮೋಷನ್ ಖಂಡಿತ ಬರಲ್ಲ. ಸೊ ಇದು ವ್ಯಾಪಾರ ಅಂತಾನೆ ನಿಂತಾಗ ವ್ಯಾಪಾರ ಮಾಡೋದು ಹೆಂಗೆ ಅಂತ ನಾವ್ ಎಲ್ಲರಿಗೂ ಹೇಳ್ಕೊಡ್ಬೇಕು, ಎಲ್ಲರೂ ಜೊತೆ ಆಗ್ಬೇಕು ಮೇನು. ಅಂದ್ರೆ ಪ್ರತಿ ಒಂದ್ ಒಬ್ಬೊಬ್ರು ಸಿನಿಮಾ ನಿರ್ಮಾಪಕರು ಬಂದಾಗ ಅವ್ರು ಬಂದ್ ಮಾತಾಡೋದು ಮತ್ತೆ ಹೊರಟೋಗೋದು, ಅವ್ರು ಬಂದ್ ಮಾತಾಡೋದು ಹೋಗೋದು ಆಗತ್ತೆ ಬಿಟ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಯಾವ್ದಕ್ಕೆ ಇದು ಸಮಸ್ಯೆ ಆಗ್ತಾ ಇದೆ ಸರಿ, ಈ ಸಮಸ್ಯೆನ ಫುಲ್ ಅಂತೂ ಸಾಲ್ವ್ ಮಾಡಕ್ ಸಾಧ್ಯನೇ ಇಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಸುಲಭ ಆಗೋ ತರ ಕನ್ನಡ ನಿರ್ಮಾಪಕರುಗಳಿಗೆ, ಕನ್ನಡ ನಿರ್ದೇಶಕರಿಗೆ ಒಂಚೂರು ಸುಲಭ ಆಗೋ ತರ ಏನ್ ಮಾಡ್ಬೋದು ಅನ್ನೋದು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡಿದಾಗಲೇ ಅದು ಮೋಸ್ಟ್ಲಿ ಸೊಲ್ಯೂಷನ್ ಸಿಗೋದು ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಜಗದೀಶ್ ರೆಡ್ಡಿ ಸರ್ ಅಂತ ಇವರೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಲಿ ಎಲ್ಲಾ ದೊಡ್ಡ ದೊಡ್ಡ ಸಿನಿಮಾಗಳಿಗೂ ಕೋ ಡೈರೆಕ್ಟರ್ಗಳಾಗಿ ಡಿಸ್ಟ್ರಿಬ್ಯೂಷನ್ ನೋಡ್ಕೊಂಡಿದ್ರು. ಇವತ್ತು ಅವರು ನನ್ನ ಜೊತೆ ಇದ್ದಾರೆ. ಸೊ ಈ ಸಿನಿಮಾನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಆಲ್ ಓವರ್ ಕರ್ನಾಟಕ, ಇದು ನಂದು ಸಿನಿಮಾ, ಇದು ದೀಪಕ್ ಸಿನಿಮಾ ಅನ್ನೋದಕ್ಕಿಂತ ಇದು ನನ್ನ ಸಿನಿಮಾ. ಸೊ ನನ್ನ ಸಿನಿಮಾಗೆ ನಾವು ಎಷ್ಟು ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಓಡಾಡ್ತೀವಿ ಅಷ್ಟೇ ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಓಡಾಡ್ತೀವಿ ಸರ್. ಬಟ್ ನಾನು ಈಗಲೂ ಹೇಳ್ತೀನಿ, ನೀವುಗಳು ನಮ್ಮ ಜೊತೆ ಇರ್ಬೇಕಷ್ಟೇ. ಅಂದ್ರೆ ತುಂಬಾ ಇದು ಇದು ನಿಜವಾಗ್ಲೂ ಕೇಕ್ ವಾಕಲ್ಲ ಡಿಸ್ಟ್ರಿಬ್ಯೂಷನ್ ಅನ್ನೋದು, ತುಂಬಾ ಸಮಸ್ಯೆಗಳಿದೆ. ಯಾಕಂದ್ರೆ ಆಲ್ರೆಡಿ ನಾವು ಬೆಂಗಳೂರನ್ನ ಬಿಟ್ಕೊಟ್ಟು ಆಗೋಯ್ತು ಬೇರೆ ಭಾಷೆ ಸಿನಿಮಾಗಳಿಗೆ. ಬೆಂಗಳೂರು ಸಿಂಗಲ್ ಸ್ಕ್ರೀನ್ ಆಗ್ಲಿ ಮಲ್ಟಿಪ್ಲೆಕ್ಸ್ಗಳಾಗ್ಲಿ ನಿಜವಾಗ್ಲೂ ಕನ್ನಡಕ್ಕಂತೂ ಇಲ್ಲ. ಸೊ ಅಟ್ಲೀಸ್ಟ್ ಬೆಂಗಳೂರು ದಾಟಿ ಇರೋ ಆಚೆ ಇರೋ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಡಿಸ್ಟಿಕ್ ಇದೆ ಕರ್ನಾಟಕದಲ್ಲಿ, ಸಾವಿರಾರು ತಾಲೂಕುಗಳಿದೆ, ಅಲ್ಲೆಲ್ಲ ತುಂಬಾ ಜನ ಕನ್ನಡಿಗರು ಜೀವನ ಮಾಡ್ತಾ ಇದ್ದಾರೆ, ಕನ್ನಡ ಸಿನಿಮಾಗಳು ನೋಡಕ್ ಇಷ್ಟ ಪಡ್ತಾ ಇದ್ದಾರೆ. ನಾವು ಅಟ್ಲೀಸ್ಟ್ ಇವಾಗ ಬೆಂಗಳೂರು ಆಗೋಗಿದೆ, ಅಲ್ಲಿಂದನಾದ್ರೂ ವಾಪಸ್ ಬರೋಣ. ಅಂದ್ರೆ ಅಲ್ಲೆಲ್ಲ ಕನ್ನಡ ಸಿನಿಮಾಗಳು ತೋರಿಸಿ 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 ಅಭ್ಯಾಸ ಮಾಡಿಸಿ ಅಲ್ಲಿಂದ ವಾಪಸ್ ಬೆಂಗಳೂರನ್ನ ನಾವು ಕ್ಯಾಪ್ಚರ್ ಮಾಡ್ಕೊಳಕ್ಕಾದ್ರೂ ಟ್ರೈ ಮಾಡೋಣ. ನಾವ್ ಇಲ್ಲೇ ಕೂತ್ಕೊಂಡು ಬೆಂಗಳೂರಲ್ಲಿ ಒಂದ್ ಸ್ಟೇಜ್ ಮೀಡಿಯಾ ಮುಂದೆ ಕೂತ್ಕೊಂಡು ಬೆಂಗಳೂರಲ್ಲಿ ಥಿಯೇಟರ್ ಸಿಗ್ತಾ ಇಲ್ಲ, ಬೆಂಗಳೂರಲ್ಲಿ ಥಿಯೇಟರ್ ಸಿಗ್ತಾ ಇಲ್ಲ ಅನ್ನೋಕ್ಕಿಂತ ಎಲ್ಲಿ ನೋಡಕ್ ಇಂಟ್ರೆಸ್ಟ್ ಇದೆ ಜನಕ್ಕೆ ಅಟ್ಲೀಸ್ಟ್ ಅಲ್ಲಿ ರೀಚ್ ಮಾಡ್ಸೋಣ. ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ ಅನ್ನೋದು ಬರೀ ಸಿನಿಮಾ ಮೇಕರ್ಸ್ ಮಾತ್ರ ಕೆಲಸ ಅಲ್ಲ, ಇಡೀ ಎಲ್ಲ ಎಲ್ಲರೂ ಸೇರ್ಕೊಂಡು ಮಾಡ್ಬೇಕಾಗಿರುವಂತ ಕೆಲಸ. ಆ ಕೆಲಸ ಖಂಡಿತ ಮಾಡೋಣ, ಕನ್ನಡ ಸಿನಿಮಾಗಳನ್ನ ಎಲ್ಲ ಕಡೆ ರೀಚ್ ಮಾಡೋಕ್ಕೆ ಖಂಡಿತ ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ. ಆಮೇಲೆ ರಾಜು ಜೇಮ್ಸ್ ಬಾಂಡ್ ಪಿಕ್ಚರ್ ನಾವು ನೋಡಿದ್ವಿ, ರೀ ರೆಕಾರ್ಡಿಂಗು ಎಫೆಕ್ಟ್ಸು ಆಗಕ್ಕಿಂತ ಮುಂಚೆನೆ ನೋಡಿದ್ವಿ. ಸಾರ್ ಹೇಳ್ದಂಗೆ ಒಂದು ಹ್ಯೂಮರ್ ಟ್ರಾವೆಲ್, ಖುಷಿ ಖುಷಿಯಾಗಿ ಇದರಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಎಮೋಷನ್ಸ್ ಇದೆ, ತಂದೆ ತಾಯಿ ಎಮೋಷನ್ಸ್ ಇದೆ, ಲವ್ ಎಮೋಷನ್ ಇದೆ, ಎಲ್ಲ ಎಮೋಷನ್ನು ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಿ ಮಾಡಿರುವಂಥ ಸಿನಿಮಾ. ಒಳ್ಳೇದಾಗ್ಲಿ ಎಲ್ಲ ಕನ್ನಡ ಚಿತ್ರಗಳಿಗೂ ಒಳ್ಳೇದಾಗ್ಲಿ, ಎಲ್ಲ ನಿರ್ಮಾಪಕರು, ಜಾಸ್ತಿ ನಿರ್ಮಾಪಕ ಇಷ್ಟು ಸಮಸ್ಯೆ.